ಶಾಸಕರಾದ ಕೊತ್ತೂರು ಮಂಜಣ್ಣವ್ರು ಹೇಳ್ತಾ ಇರ್ತಾರೆ ಅವಾಗ ಅವಾಗ. ಶಾಸಕರಾದ ಕೊತ್ತೂರು ಮಂಜಣ್ಣವ್ರು ಹೇಳ್ತಾ ಇರ್ತಾರೆ ಅವಾಗ ಅವಾಗ. ಸರ್ಕಾರದ ಹಿಡಿತಾನೂ ಇಲ್ಲ, ಕಾನೂನಿನ ಭಯವೂ ಇಲ್ಲ. ಖಂಡಿತವಾಗ್ಲೂ ಅವ್ರು ಹೇಳೋದು ಖಂಡಿತವಾಗ್ಲೂ ಇವಾಗ ನನ್ಗೆ ಅನಿಸ್ತದೆ ಅವ್ರು ಹೇಳೋದು ಕರೆಕ್ಟ್ ಆಗಿದೆ. ಬೆಂಗಳೂರು ಉತ್ತರ ವಿವಿಯ ಕರ್ಮಕಾಂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸೋಲಾರ್ ಹಾಕ್ಸಿದ್ರು UPSಗಳು ಬೇಕು. ಒಂದೊಂದು UPS ಬಂದು 2 ಲಕ್ಷ, 3 ಲಕ್ಷ, 10 ಲಕ್ಷ, 15 ಲಕ್ಷ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, Chikkaballapur, Kolar 4 ಜಿಲ್ಲೆಗಳಿಗೆ ಒಂದೇ ವಿವಿ ಇದು. ಲಕ್ಷಾಂತರ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತಹ ಬೆಂಗಳೂರು ಉತ್ತರ ವಿವಿಯ ಕರ್ಮಕಾಂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಸರ್ಕಾರದ ಹಿಡಿತಾನೂ ಇಲ್ಲ, ಕಾನೂನಿನ ಭಯವೂ ಇಲ್ಲ. ಯಾವುದೇ ಕಾಮಗಾರಿ ಮಾಡಿದರೂ ಸಹ ಯಾವುದೇ ಸರ್ಕಾರದ ಆಧೀನದಲ್ಲಿ ಯಾವುದೇ ರೀತಿಯ ಹಿಡಿತದಲ್ಲಿಲ್ಲದಂತಹ ಬೆಂಗಳೂರು ಉತ್ತರ ವಿವಿಯ ಕರ್ಮಕಾಂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಅದರ ಮೇಲೆ ಆರೋಪಗಳು ಮಾಡ್ತಾ ಇದ್ರೂ ಸಹ ಆರೋಪ ಪ್ರತ್ಯಾರೋಪ ಬರ್ತಾ ಇದೆ. ಈ ಒಂದು ವಿವಿಯ ಹಗರಣ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ತೇಲಿಗಿ ಶಾಪಾಕಾಗರಣ ಹಗರಣವನ್ನೂ ಮೀರಿಸುವ ಮಟ್ಟಕ್ಕೆ ಈ ಒಂದು ಬೆಂಗಳೂರು ಉತ್ತರ ವಿವಿ ಹಗರಣ ನಡೀತಾ ಇದ್ರೂ ಸಹ ಅದಕ್ಕೆ ಸಂಬಂಧಪಟ್ಟರು ಯಾರೂ ಇಲ್ಲದ ಲಂಗು ಲಗಾಮ್ ಇಲ್ಲ. ಸುಮಾರು 300 ಖಾಸಗಿ ಮತ್ತು ಸರ್ಕಾರಿ ಕಾಲೇಜುಗಳ ಮತ್ತು ಡಿಗ್ರಿ ಕಾಲೇಜುಗಳ ಒಂದು ಒಳಪಡ್ತದೆ. ಅದರ ಜೊತೆಗೆ 100ಕ್ಕೂ ಹೆಚ್ಚು D.Ed ಅಂದರೆ B.Ed ಕಾಲೇಜುಗಳು ಬರ್ತವೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, Chikkaballapur, Kolar 4 ಜಿಲ್ಲೆಗಳಿಗೆ ಒಂದೇ ವಿವಿ ಇದು. ಆ ಒಂದೇ ವಿವಿ ಕೇಂದ್ರ ಸ್ಥಾನ ಇದು Kolar, ಬೆಂಗಳೂರು ಉತ್ತರ ವಿವಿಯ ಕೇಂದ್ರ ಸ್ಥಾನ ಅಂದರೆ ಟಮಕ ಒಂದಿದೆ, ಇಲ್ಲಿ ಮಂಗಸಂದ್ರ ಇದೆ, ಎರಡೂ ಸೇರಿ ಒಂದೇ. ಆದರೆ ಅಲ್ಲಿನ ಕುಲಪತಿಗಳಿರ್ಬೋದು, ಕುಲ ಸಚಿವರು ಇರ್ಬೋದು, ರಿಜಿಸ್ಟರ್ ಇರ್ಬೋದು, ಅಲ್ಲಿನ ಸಿಬ್ಬಂದಿಗೆ ಚಿನ್ನದ ಮೊಟ್ಟೆ ಇಡುವಂಥ ಸಮಸ್ಯೆ ಆಗ್ಬಿಟ್ಟೈತೆ ಅಲ್ಲಿ. ಆ ಸಮಸ್ಯೆನ ಉದ್ಧಾರ ಮಾಡ್ಬೇಕಂತಿರ್ಲಿಲ್ಲ. ಪಾಪ ಅಲ್ಲಿ ಪ್ರಾಮಾಣಿಕವಾಗಿ ಹಿಂದೆ ಕುಲ ಸಚಿವರಾಗಿ ಕುಲಪತಿಗಳಾಕಿ ಕೆಲಸ ಮಾಡಿದವರು ಈ ಒಂದು ವಿದ್ಯಾರ್ಥಿಗಳಿಂದ ಬರುವ ಹಣವನ್ನು ಸಂಗ್ರಹಿಸಿ 300 ಕೋಟಿ ಹಣವನ್ನು ಇಟ್ಟಿದ್ದಾರೆ. ಆ 300 ಕೋಟಿ ಹಣವನ್ನು ಕೆಲವು ಸಿಂಡಿಕೇಟ್ ಮೆಂಬರುಗಳು, ಅಲ್ಲಿನ ಕುಲ ಸಚಿವರು ಯಾವ ರೀತಿ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ ಅಂದರೆ, ಇವತ್ತು ಇದೇನು ಈ ಪೇಪರು ಇದರ ಬೆಲೆ 2 ರೂಪಾಯಿ. ಆದರೆ ಅವರು ಏನೋ ಪಾಪ ಚಂದ್ರಲೋಕದಿಂದ ತಂದಿರ್ತಾರೆ ಅಂತ ಹೇಳ್ಬಿಟ್ಟು ಈ ಪೇಪರ್ಗೆ 100 ರೂಪಾಯಿ ಹಾಕ್ತಾ ಇದ್ದಾರೆ. ಅದು ಉದಾಹರಣೆ ಕೊಡ್ತಾ ಇರೋದು ನಾನು. ಅದು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಒಂದಲ್ಲಿ ಕ್ರೀಡಾಂಗಣ ರೆಡಿ ಮಾಡ್ತಾರೆ, ಅಲ್ಲೇ ಮಣ್ಣು ಕೂಡ ಏನೋ ಅದು ಕೊಂಡ್ಕೊಬಿಡಲ್ಲ. ಅದೇ ಒಂದು ಅರಣ್ಯ ಇಲಾಖೆ ಮಣ್ಣು ಇದು ಗೌರ್ಮೆಂಟ್ ಜಾಗದಲ್ಲೇ ಮಣ್ಣು ಎತ್ಕೊಂತಾರೆ. ಅದಕ್ಕೆ 1 ಕೋಟಿ ರೂಪಾಯಿ ಬಿಲ್ ಮಾಡ್ತಾರೆ. 20 ಲಕ್ಷ ಕೂಡ ಆಗಲ್ಲ, 80 ಲಕ್ಷ ಹೆಚ್ಚುವರಿ ಆಗ ಒಂದು ಪ್ರತಿಯೊಂದು ಕಾಮಗಾರಿಗೂ ಪ್ರತಿಯೊಂದು ಅಂದರೆ ಸ್ವಚ್ಛತೆ ಮಾಡ್ತಾರಲ್ಲ, ಆ ಸ್ವಚ್ಛತೆಗೆ 2 ಕೋಟಿ 3 ಕೋಟಿ. ಸೋಲಾರ್ ಹಾಕ್ಸಿದ್ದಾರೆ. ಸೋಲಾರ್ ಹಾಕ್ಸಿದ್ರು UPSಗಳು ಬೇಕು. ಒಂದೊಂದು UPS ಬಂದು 2 ಲಕ್ಷ, 3 ಲಕ್ಷ, 10 ಲಕ್ಷ, 15 ಲಕ್ಷ, ಕೋಟಿ ಲೆಕ್ಕದಲ್ಲೇ ಮಾಡ್ತಾ ಇದ್ದಾರೆ ಹೊರತು ಯಾವುದು ಲಕ್ಷ ಸಾವಿರ ಲೆಕ್ಕದಲ್ಲಿ ಮಾಡ್ತಾ ಇಲ್ಲ. ಇನ್ನು ಇದರ ಕಾಮಗಾರಿಗಳ ಅಂದರೆ ಕಾಮಗಾರಿಗಳ ಬಿಲ್ಲನ್ನು ಮಾಡ್ತಾರಂದ್ರೆ ಅಲ್ಲಿನ ಇಂಜಿನಿಯರ್ ಒಬ್ಬನಿದ್ದಾನೆ ಕೌಶಿಕ್ ಅಂತೇಳಿ, ಅವನು ಆ ಬಿಲ್ಲುಗಳು ರೆಡಿ ಮಾಡೋದು. ಇನ್ನೊಬ್ಬನು ಗಿರೀಶ್ ಅಂತೇಳಿ. ಇವರಿಬ್ಬರು ಏನು ಮಾಡ್ತಾರೆ ಅಂದರೆ ಕೆಲವು ಪೀಠೋಪಕರಣಗಳು ಮಾಡೋದು ಗಿರೀಶು, ಇವನು ಕೌಶಿಕ್ ಅನ್ನೋನು ಕಾಮಗಾರಿಗಳು ಮಾಡ್ತಾನೆ. ಅದು ಯಾವ ಮಟ್ಟಕ್ಕೆ ನನ್ನ ಪ್ರಕಾರ ಇದುವರೆಗೂ 2020ರಿಂದ ಇದುವರೆಗೂ ಒಂದು 100 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆಯೇನೋ. ಯಾಕಂದರೆ ಉತ್ತರ ವಿವಿಯಲ್ಲಿ ಅಷ್ಟರ ಮಟ್ಟಿಗೆ ನಾನು ಹೇಳ್ತೀನಿ. ಯಾಕಂದರೆ ನಾವು ರೈತ ಮಕ್ಕಳು, ನಾವು ಸುಳ್ಳು ಹೇಳೋಕ್ಕಾಗಲ್ಲ. ಯಾಕಂದರೆ ಇವತ್ತು ಭೂಮಿ ತಾಯಿಗೆ ನಾವು ಕಷ್ಟಪಡೋರು. ಆ ಭೂಮಿ ತಾಯಿ ಕಷ್ಟಪಟ್ಟು ರೋಗ ರುಜಿನಗಳಿಂದ ಬೆಳೆಗಳನ್ನು ರಕ್ಷಣೆ ಮಾಡಿಕೊಂಡು ನಾವು ಪಡೋಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು ಅಂತೇಳಿ ಇವತ್ತೇನೋ ಒಂದು ಉನ್ನತವಾದ ವಿದ್ಯಾಭ್ಯಾಸ ಮಾಡಲಿ ಅಂತೇಳಿ ಇವತ್ತು ಉತ್ತರ ವಿವಿಗೆ ಸೇರ್ಸಕ್ಕೆ ಹೋದರೆ ಅದು ಕರ್ಮಕಾಂಡ ಯಾವ ರೀತಿ ಇದೆ ಅಂದ್ರೆ ಹಬ್ಬ ಆ ವಾದ್ರಾ ಭೂ ಹಗರಣ ಇರ್ಬೋದು, ತೇಲಿಗೆ ಹಗರಣವನ್ನು ಮೀರಿಸೋ ಮಟ್ಟಕ್ಕಿದೆ. ಇನ್ನು ಕುಲಸಚಿವರಾಗಿ ಬಂದಿದ್ದಾರೆ ಯಾರೋ ಶ್ರೀಧರ್ ಅಂತೇಳಿ, ಅವ್ರ ಲಂಗಲನ್ನ 10 ಕಡೆ ಸಸ್ಪೆಂಡ್ ಆಗಿ ಬಂದಿದ್ದೀನಿ, ಇದು 11ನೇ ಕಡೆ ಅಂತ ಹೇಳ್ತಾರೆ ಅಂತೇಳಿ. 10 ಕಡೆ ಪ್ರಾಮಾಣಿಕವಾಗಿ ನೀನು ಸಸ್ಪೆಂಡ್ ಆಗಿ ಬಂದಿಲ್ಲಲ್ಲ, ಕೋಟಿ ಕೋಟಿ ತಿಂದೆ ತಾನೇ ಬಂದಿರೋದು. ಒಂದಂತೂ ಹೇಳ್ತೀನಿ, ನೀವೊಬ್ಬ KS ಅಧಿಕಾರಿ ಇರ್ಬೋದು, ಮಾನ್ಯ ಉತ್ತರ ಬೆಂಗಳೂರು ಉತ್ತರ ವಿವಿಯಲ್ಲಿನ ಎಲ್ಲ ಕುಲ ಸಚಿವರೇ, ಕುಲಪತಿಗಳೇ, ಕುಲ ಸಚಿವರೇ ಹಾಗೂ ರಿಜಿಸ್ಟರ್ ಅವರೇ, ಅಲ್ಲಿನ ಸಿಬ್ಬಂದಿಯವರೇ, ಇವತ್ತು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಈ ವಿವಿ ಸಮಸ್ಯೆಯಲ್ಲಿ ತಿಂದು ತೇಗಿ ಮಾಡ್ತಾ ಇದ್ದಾರಲ್ಲ, ನಿಮಗೆ ನಮ್ಮ ಶಾಸಕರಾದ ಕೊತ್ತೂರು ಮಂಜಣ್ಣವ್ರು ಹೇಳ್ತಾ ಇರ್ತಾರೆ ಅವಾಗವಾಗ, ಈ ಒಂದು ಸರ್ಕಾರ ಸಮಸ್ಯೆಗಳಲ್ಲಿ ಬಡ ಮಕ್ಕಳಿಗೆ ತೊಂದರೆ ಮಾಡೋರಿಗೆ ಮಧುಮೇಹ ಬರಲಿ, ಲಕ್ವಾ ಬರಲಿ, ಅದು ಬರಲಿ, ಇದು ಬರಲಿ ಅಂತೇಳಿ, ಹಾರ್ಟ್ ಅಟ್ಯಾಕ್ ಬರಲಿ, ಇನ್ನೇನೇನೋ ಕಾಯಿಲೆ ಬರಲಿ ಅಂತೇಳಿ ಖಂಡಿತವಾಗ್ಲೂ ಅವ್ರು ಹೇಳೋದು ಖಂಡಿತವಾಗ್ಲೂ ಇವಾಗ ನನಗೆ ಅನ್ನಿಸ್ತದೆ ಅವ್ರು ಹೇಳೋದು ಕರೆಕ್ಟಾಗಿದೆ, ಯಾವುದೇನು ತೊಂದರೆ ಏನಿಲ್ಲ. ನಾವು ಈ ಉತ್ತರ ವಿವಿಯನ್ನು ಉಳಿಸಲು ನಾವು ರೈತ ಸಂಘದಿಂದ ಅಹೋರಾತ್ರಿ ಧರಣಿಯ ಹಮ್ಮಿಕೊಳ್ಳುವ ಜೊತೆಗೆ ಹಂತ ಹಂತ ಹಂತವಾಗಿ ಈ ಉತ್ತರ ವಿವಿಯ ಭ್ರಷ್ಟಾಚಾರವನ್ನು ಕಳಿಸುವ ಮುಖಾಂತರ ಶ್ರೀಕೃಷ್ಣ ಜನ್ಮ ಜನಕ್ಕೆ ಈ ಒಂದು ಭ್ರಷ್ಟಾಚಾರವನ್ನು ದುರುಪಯೋಗಪಡಿಸಿರುವ ಎಲ್ಲ ಸಿಬ್ಬಂದಿಯನ್ನು ಕಳಿಸುವ ಮಟ್ಟಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲವಾದರೆ ಈ ಸಿಂಡಿಕೇಟ್ ಮೆಂಬರ್ಗಳು ಏನು ಮಾಡ್ತಾರೆ, ನಿದ್ದೆ ಮಾಡ್ತಾ ಇದ್ದಾರಾ? ಅಲ್ಲ, ನಿದ್ದೆ ಮಾಡ್ತಾ ಇದ್ದಾರಾ? ಸಿಂಡಿಕೇಟ್ ಮೆಂಬರ್ಗಳಿಗೂ ಅದರಲ್ಲಿ ಭಾಗ, ಕುಲಸಚಿವರಿಗೂ ಭಾಗ, ಕುಲಪತಿಗಳಿಗೂ ಭಾಗ, ರಿಜಿಸ್ಟರ್ಗಳಿಗೂ ಭಾಗ. ಅಲ್ಲಿರೋ ಕೇಳೋಂಥದ್ದು ಅಧಿಕಾರಿಗಳಿಗೆ, ಒಬ್ಬ ಇಂಜಿನಿಯರ್ ಇರ್ಬೋದು, ಹೇಳದ್ನಲ್ಲ, ಆ ಬಿಲ್ಗಳು ಮಾಡೋರು ಕೂಡ ಕೋಟಿ ಕೋಟಿ ಇವತ್ತು ಬೆಳೆ ಬಾಳ್ತಾರೆ ಅಂದರೆ ಏನು ಯಾವ ಲೆಕ್ಕ ಮಕ್ಕ ಇದೆ. ಈ ಕೂಡಲೇ ಈ ಒಂದು ರೈತ ಕೂಲಿ ಕಾರ್ಮಿಕರ ಸಮಸ್ಯೆಯಾದಂತಹ ಉತ್ತರ ವಿವಿಯನ್ನು ಉಳಿಸಲು ನಾವು ವಿಭಿನ್ನ ರೀತಿಯ ಹೋರಾಟ ಮಾಡ್ತಾನನ್ನು ಅದನ್ನು ಭಾಗ 2 ಅಂತೇಳಿ ಈಗ ವಿಡಿಯೋ ಮಾಡ್ತೀವಿ. ಆ ವಿಡಿಯೋ ಮುಖಾಂತರ ನಾವು ಆ ಪ್ರಾಮಾಣಿಕವಾಗಿ ಅಧಿಕಾರಿಗಳಿದ್ದರೆ ಅವರು ಪ್ರಾಮಾಣಿಕವಾಗಿ ಬರಲಿ, ನಾವು ಪ್ರಾಮಾಣಿಕವಾಗಿ ನಾವು ಯಾವ ಮಾಡ್ಬೇಕಂತ ಈಗ ಈ ಎರಡನೇ ಒಂದು ವಿಡಿಯೋ ಮಾಡುವ ಮುಖಾಂತರ ಈ ಉತ್ತರ ವಿವಿ ಉಳಿಸಲು ರೈತ ಸಂಘದ ಪಣ ತೊಡ್ತಾ ಇದ್ವಿ. ಅದರಲ್ಲೇ ಆ ಉತ್ತರ ವಿವಿಯಲ್ಲಿರುವ ಎಲ್ಲ ತಿಮಿಂಗಲಗಳೇ ಎಚ್ಚರ, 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 ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದು ರೈತ ಕೂಲಿ ಕಾರ್ಮಿಕರ ಮಕ್ಕಳ ಭವಿಷ್ಯ ರೂಪಿಸುವ ಸಮಸ್ಯೆ. ಅದಕ್ಕೆ ಸರ್ಕಾರದ ಹಿಡಿತಾನೂ ಇಲ್ಲ, ಕಾನೂನು ಹಿಡಿತಾ ಇಲ್ಲ, ಜಿಲ್ಲಾಡಳಿತ ಹಿಡಿತಾ ಇಲ್ಲ. ಆ ಹಿಡಿತವಿಲ್ಲದಂತಹ ಈ ಸಮಸ್ಯೆಯನ್ನು ದುರುಪಯೋಗ ಪಡಿಸಿಕೊಂಡು ಕೋಟಿ ಕೋಟಿ ಲೂಟಿ ಮಾಡುವವರು ಎಚ್ಚರಿಕೆಯಿಂದಿರಿ. ನಿಮಗೆ ಶೀಘ್ರದಲ್ಲೇ ಶ್ರೀಕೃಷ್ಣ ಜನ್ಮಸ್ಥಳವಾದ ಜೈಲಿಗೆ ಹೋಗುವ ಕಾಲ ದೂರ ಇಲ್ಲ ಅಂತೇಳಿ ಎಚ್ಚರಿಕೆ ನೀಡ್ತಾರೆ.